ಅವರು ಇಪ್ಪತ್ತನೆಯ ಶತಮಾನದಲ್ಲಿ ಜನಿಸಿದರು, ಆದರೆ ಅವರ ಚಿಂತನೆಗಳು ಇಂದಿಗೂ ಜೀವಂತವಾಗಿದೆ. ಅವರು ನಾಡಿಗೆ ಕಾನೂನು ಕೊಟ್ಟ ಮಹಾನ್ ಚಿಂತಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆಕೆ ಶಾಲೆಯ ಮೂಲೆಯಲ್ಲಿ ಮೌನವಾಗಿ ಕುಳಿತಿದ್ದಾಳೆ. ಯಾರಿಗೂ ಹೇಳಲಾಗದ ನೋವು ಆಕೆಯ ಕಣ್ಣಲ್ಲಿ ಘೋಷಿಸಿತ್ತು. ಈ ಸಮಾಜ ಇನ್ನು ಕೆಲವರಿಗೆ ಅನ್ಯಾಯ ಮಾಡಿ ಹೆಣ್ಣು ಮಕ್ಕಳ ಕನಸುಗಳು ಇಂದು ತಲೆಬಾಗಿ ಉದುರುತ್ತಿದೆ. ಮಹಿಳೆಯರು ಸಮಾಜದ ಆಧಾರಶಿಲೆಗಳು. ಅವರನ್ನು ರಕ್ಷಿಸುವುದು ಕೇವಲ ಕಾನೂನಿನ ಕೆಲಸವಲ್ಲ, ಇದು ನಮ್ಮ ಮಾನವೀಯ ಕರ್ತವ್ಯ. ಅವರ ಈ ಮಾತು ಕೇವಲ ಮಾತಲ್ಲ, ಬದಲಾವಣೆಯ ಬೀಜವಾಗಬೇಕು. ಅನ್ಯಾಯ ಮಾಡಿದವರಿಗೆ ನಿಶ್ಚಿತವಾಗಿಯೂ ಶಿಕ್ಷೆಗೆ ಒಳಪಡಬೇಕು. ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ. ಇದು ಕೇವಲ ನ್ಯಾಯವಲ್ಲ, ಇದು ಭಯ ಹುಟ್ಟಿಸುವ ಎಚ್ಚರಿಕೆಯ ಸಂದೇಶವಾಗಬೇಕು. ಕಾನೂನು ಶಕ್ತಿ ಮಾತ್ರವಾಗುವುದಲ್ಲ, ನ್ಯಾಯ ಉಳಿಸುವ ಶಕ್ತಿಯಾಗಬೇಕು. ಇವಳು ಬೆರಳುಗಳಲ್ಲಿ ಪುಸ್ತಕ ಹಿಡಿದಿದ್ದಾಳೆ, ಭವಿಷ್ಯವನ್ನು ಬರೆಯಲು ಸಿದ್ಧಳಾಗಿದ್ದಾಳೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸು ಓದುತ್ತಾ ಕಲಿಯುತ್ತಾ ಹೆಮ್ಮೆ ಪಡುವ ಹೆಣ್ಣು ಮಗಳ ಸಮಾಜ. ಈಗ ಅವಳು ಬಲವಂತಿಕೆಯಲ್ಲ. ಈಗ ಅವಳು ಮೌನವಿಲ್ಲದ ಹೆಣ್ಣು. ಅವಳು ಧೈರ್ಯದ ಪ್ರತಿಮೆ. ನೋವು ಅಂದರೆ ಮೌನವಲ್ಲ. ಈಗ ಅವಳು ಎಫ್ ಐ ಆರ್ ದಾಖಲಿಸಿದ್ದಾಳೆ. ಅವಳ ಹಿಂದೆ ಕಾನೂನು ನಿಂತಿದೆ. ನ್ಯಾಯದ ತೂಕ ಇವಳ ಮಾತಿಗೆ ಸೇರಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊನೆಯ ಸಂದೇಶ: ಹೆಣ್ಣು ಮಕ್ಕಳು ಶಿಕ್ಷಣ ಪಡೆದು ಸ್ವತಂತ್ರವಾಗಿರಬೇಕು. ಶಿಕ್ಷಣವೇ ಶಕ್ತಿಯ ಮೂಲ. ಮಹಿಳೆಯರು ಶಿಕ್ಷಣದಿಂದಲೇ ಶೋಷಣೆಗೆ ವಿರುದ್ಧವಾಗಿ ನಿಲ್ಲಬಹುದು ಎಂದು ಅವರು ನಂಬಿದರು. ನಿಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಿ, ಕಾನೂನಿನ ಅರಿವು ಇರಲಿ. ತಾವು ಎಲ್ಲೇ ಮತ್ತು ಯಾವಾಗ ದೌರ್ಜನ್ಯಕ್ಕೆ ಒಳಗಾದರೂ ನ್ಯಾಯವಿಧಾನ ಒಳಗೆ ಹೋಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಸಂದೇಶ ಸರಿಯಾಗಿದ್ದರೆ ಜೈ ಭೀಮ್ರಾವ್ ಅಂತ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.